ಬಿಸಿಯೂಟ ತಯಾರಕರಿಗೆ ಕನಿಷ್ಠ ವೇತನ ಜಾರಿಗೆ ಮಾಡಿ ಬೇಸಿಗೆ ಸಂಬಳ ಬಿಡುಗಡೆಗೊಳಿಸಿ ಎಐಟಿಯುಸಿ ಮುಖ್ಯಮಂತ್ರಿಗಳಿಗೆ ಮನವಿ. ಬಿಸಿಯೂಟ ತಯಾರಕರಿಗೆ ಕನಿಷ್ಠ ವೇತನ ಜಾರಿ ಮಾಡಬೇಕು, ಸೇವೆಯನ್ನ ಕಾಯಂಗೊಳಿಸಬೇಕು ಎನ್ನುವ ಬೇಡಿಕೆ ಸೇರಿ ಇತರೆ ಹಕ್ಕೊತ್ತಾಯಗಳ ಮನವಿಯನ್ನ ಗ್ರೇಡ್ ಟು ತಹಸೀಲ್ದಾರ್ ವಿಕೆ ನೇತ್ರಾವತಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಕಳೆದ ಇಪ್ಪತ್ತ ಎರಡು ವರ್ಷಗಳಿಂದ ಬಿಸಿಯೂಟ ತಯಾರಕರಾಗಿ ದುಡಿತಾ ಇದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕಾಯಂ ಮಾಡಲು ಚಿಂತನೆ ನಡೆಸಿಲ್ಲ. ಬಿಸಿಯೂಟ ತಯಾರಕರಿಗೆ ಕನಿಷ್ಠ ವೇತನ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಜಾರಿ ಮಾಡಬೇಕು. ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ ಆದೇಶಿಸಿದಂತೆ ಬಿಸಿಯೂಟ ತಯಾರಕರನ್ನ ಕಾಯಂಗೊಳಿಸಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಬೇಕು. ಬಿಸಿಯೂಟ ತಯಾರಿಕೆ ಹಾಗೂ ಪೂರೈಕೆಯನ್ನ ಖಾಸಗಿ ಸಂಸ್ಥೆಗಳಿಗೆ ವಹಿಸುವ ನಿರ್ಧಾರವನ್ನ ಸರ್ಕಾರ ಕೂಡಲೇ ಕೈಬಿಡಬೇಕು. ಬಹುತೇಕ ಶಾಲೆಗಳಲ್ಲಿ ಅಡುಗೆ ಕೋಣೆಗಳು ಇಲ್ಲದೆ, ಮೂಲ ಸೌಕರ್ಯಗಳು ಇಲ್ಲದೆ, ಅಡುಗೆ ಸಾಮಗ್ರಿಗಳು ಇಲ್ಲದೆ ಮಕ್ಕಳಿಗೆ ಅಡುಗೆ ತಯಾರಿಸ್ತಾ ಇದ್ದು, ಕೂಡಲೇ ಅಡುಗೆ ಸಾಮಗ್ರಿಗಳನ್ನ ಕಲ್ಪಿಸಿಕೊಡಬೇಕು. ಸಾವಿರದ ಒಂಬೈನೂರ ಅರವತ್ತ ಒಂದರ ಕಾಯ್ದೆ ಪ್ರಕಾರ ಆರು ತಿಂಗಳು ಹೆರಿಗೆ ಭತ್ಯೆ ಕೊಡಬೇಕು. ಅರವತ್ತು ವರ್ಷ ವಯೋಮಾನ ಮೀರಿ ನಿವೃತ್ತಿ ಹೊಂದಿದ ಅಡುಗೆಯವರಿಗೆ ಐದು ಸಾವಿರ ಪಿಂಚಣಿ ಕೊಡಬೇಕು ಎನ್ನುವ ಬೇಡಿಕೆ ಸೇರಿ ಹಲವು ಬೇಡಿಕೆಗಳ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಗ್ರೇಡ್ ಟು ತಹಸೀಲ್ದಾರ್ ವಿಕೆ ನೇತ್ರಾವತಿ ಮನವಿ ಪತ್ರ ಸ್ವೀಕರಿಸಿದ್ರು. ಸಿಪಿಐ ತಾಲೂಕು ಕಾರ್ಯದರ್ಶಿ ಕರಿಯಪ್ಪ, ಬಿಸಿಯೂಟ ತಯಾರಕರ ಫೆಡರೇಷನ್ ತಾಲೂಕು ಅಧ್ಯಕ್ಷೆ ಜಿಲ್ಲಾ G Sujatha, G Usharani, K Kotlamma, Galemma, B Sakamma, Basamma, Rajeshwari, Sudhamma, K Anjanamma, Kamalamma, K Radhamma, N Nagaratna, G Gowramma, T Savitramma ಸೇರಿ ಅನೇಕರು ಉಪಸ್ಥಿತರಿದ್ದರು.
ಹೋಗವ. ಏ ಬಾರ, ಸ್ವಲ್ಪ ಫೋಟೋ ತೆಗಿ, ವಿಡಿಯೋ ಮಾಡ್ತಾಳ.
ಏ ಮಾಡ್ತೀವಿ, ಮಾಡ್ಬಿಡ.
ನೀನು ಬಾರ.
ಅರವತ್ತಾರು ರೂಪಾಯಿ ಕೊಡು ಅಂತ ಹೇಳ್ಬಿಡ್ರಿ ಅಷ್ಟೇ, ನಮ್ಗೇನಿಲ್ಲ. ಹಾ, ಈಗ ಮತ್ತೆ ಅವರಿಗೆ ಅನ್ಯಾಯ ಆಗತ್ತಲ್ಲ ಸರ್. ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ, ಮಾಡ್ತೀವಿ, ಕೇಸ್ ಮಾಡ್ತೀವಿ ಅದ್ರ ಮೇಲೆ.
ತಪ್ಪಲ್ಲ.
ಕಾರ್ಯಕರ್ತರ ಹೋರಾಟಕ್ಕೆ, ವೇತನ ಇಪ್ಪತ್ತೊಂದು ಸಾವಿರ ಕೊಡದಿರುವ ಸರ್ಕಾರಕ್ಕೆ, ವೇತನ ಇಪ್ಪತ್ತೊಂದು ಸಾವಿರ ಕೊಡದಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಸಿಗೆ ರಜೆಯಲ್ಲಿ ಸಂಬಳ ಕೊಡದಿರುವ ಸರ್ಕಾರಕ್ಕೆ, ಬೇಸಿಗೆ ರಜೆಯಲ್ಲಿ ಸಂಬಳ ಕೊಡದಿರುವ ಸರ್ಕಾರಕ್ಕೆ.
ಪರವಾಗಿ ನಾವು ಮಾತಾಡ್ತೀವಿ. ಅಂದ್ರೆ ಎರಡ್ ಸಾವಿರ ಎರಡರಿಂದ ನಾವು ಬಿಸಿ ಊಟ ಮಾಡ್ಕೊಂತ ಬಂದಿದ್ವಿ. ಮುನ್ನೂರು ರೂಪಾಯಿಲಿಂದ ದುಡ್ಡು ಇಷ್ಟು ನಾವು ಬಿಸಿ ಊಟದ ಮಾಡ್ಕೊಂತ ಬಂದ್ವಿ. ಅವ್ರು ಏನೇ ಕೆಲಸ ಹೇಳಿದ್ರು ತಪ್ಪದೆ ಚಾರ್ಜ್ ಟೈಮ್ ಸರಿಯಾಗಿ ಅವ್ರು ಹೇಳೋ ಟೈಮ್ಗೆ ಹೋಗ್ತೀವಿ, ಮಾಡ್ತೀವಿ, ಎಲ್ಲ ಕೆಲಸವನ್ನು ಮಾಡ್ತೀವಿ. ಆದರೆ ನಾವು ಎರಡ್ ಸಾವಿರ ಎರಡರಿಂದನೂ ಹೋರಾಟ ಮಾಡ್ಕೊಂತಾನೆ ಬಂದಿದ್ವಿ. ಇಲ್ಲಿ ನೀವು ಕೂಡ್ಲಿಗೆಯಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ. ಎಷ್ಟು ಹೋರಾಟ ಮಾಡಿದ್ರೂ ನಮಗೆ ಸಂಬಳವನ್ನು ಹೆಚ್ಚಿಗೆ ಮಾಡುವ ಸರ್ಕಾರ ನಮಗೆ ಬಗ್ಗೆ ಕರುಣೆ ತೋರಿಸಬಲ್ದು. ಅದ್ರ ಪರವಾಗಿ ಒಂದಿಷ್ಟು ನಾವು ಬಿಸಿ ಊಟದವ್ರಿಗೆ ಕೇಳ್ತೀವಿ, ಸ್ವಲ್ಪ ಸಂಬಳವನ್ನು ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಏನೋ ಬೇಡಿಕೆಗಳನ್ನು ನಮಗೆ ಕೊಡಬೇಕು. ಯಾಕಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ಹತ್ತು ಹನ್ನೊಂದು ಗಂಟೆಗೆ ಬಂದ್ರೆ ಇನ್ನೂರು ರೂಪಾಯಿ ಕೂಲಿ ತಗೊಂತಾರ. ನಮಗೆ ದಿನ ಬೀಳೋದು ನೂರ ಇಪ್ಪತ್ತು ರೂಪಾಯಿ ಕೂಲಿ ಬೀಳ್ತದ. ನಮಗೆ ನಾಲ್ಕು ಸಾವಿರ ರೂಪಾಯಿ ಸಂಬಳನೇ ಇಲ್ಲ, ಮೂರುವರೆ ಸಾವಿರ ಇದೆ, ಹಾಲಿಂದ ನೂರು ರೂಪಾಯಿ ಕೊಡ್ತಾರೆ. ಹಂಗಾಗಿ ನಮಗೆ ಸಂಬಳವನ್ನು ಗೀಟೋದಿಲ್ಲ. ಸರ್ಕಾರಕ್ಕೆ ಮಾ ಬೇಡಿಕೆ ನಾನು ಕೇಳಿಕೊಳ್ಳೋದು ಏನಂದ್ರೆ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ನಮಗೆ ರಿಟೈರ್ಡ್ ಆದಾಗ ಆಮೇಲೆ ನಮ್ಮ ಬೇಡಿಕೆಗಳನ್ನು ಆರೋಗ್ಯದೊಂದು ಎಲ್ಲವನ್ನು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಾಗಿ ನಮ್ಮ ಸರ್ಕಾರವನ್ನು ನಮ್ಮ ಅಡುಗೆಯರ ಪರವಾಗಿ, ಬಿಸಿ ಊಟದ ಪರವಾಗಿ ನಾವು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.
ಹೆಸರೇನಮ್ಮ ನಿನ್ನ ಹೆಸರೇನಮ್ಮ?
ಕೊತ್ಲಮ್ಮ.
ಮೂರು, ಬಿಸಿಯೂಟ ತಯಾರಕರಿಗೆ ಮತ್ತು ಪೂರೈಕೆಯನ್ನು ಖಾಸಗಿ ಸಂಸ್ಥೆಗಳಿಗೆ ವಹಿಸುವ ನಿರ್ಧಾರವನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು. ನಾಲ್ಕು, ಬಿಸಿಯೂಟ ತಯಾರಕರಿಗೆ ಯೋಜನೆ ಎನ್ನುವುದನ್ನು ಬದಲಾಯಿಸಿ ನಿರಂತರ ಕಾರ್ಯಕ್ರಮ ಎಂದು ಮಾರ್ಪಡಬೇಕು. ಐದು, ಬಿಸಿಯೂಟ ಅಡಿಗೆ ತಯಾರಕರನ್ನು ಗೌರವ ಕಾರ್ಯಕರ್ತೆಯರು ಎಂಬುದನ್ನು ಕೈಬಿಟ್ಟು ಕಾರ್ಮಿಕರು ಎಂದು ಘೋಷಿಸಿ ಬಿಸಿಯೂಟ ತಯಾರಕರನ್ನು ಕಾರ್ಮಿಕ ಇಲಾಖೆಗೆ ಒಳಪಡಿಸಬೇಕು.
ಆರು, ಅರವತ್ತು ವರ್ಷ ವಯೋಮಾನದ ಮೀರಿ ನಿವೃತ್ತಿ ಆದವರಿಗೆ ಪಿಂಚಣಿ ಪ್ರತಿ ತಿಂಗಳು ಐದು ಸಾವಿರ ನೀಡಬೇಕು. ಏಳು, ಉಪಧನ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಪ್ರಕಾರ ಹೈಕೋರ್ಟ್ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರಿಗೆ ಗ್ರಾಚ್ಯುಟಿ ಉಪಧನ ನೀಡುವಂತೆ ಜಾರಿಗೊಳಿಸಿರುವ ಕಾನೂನನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಿಸಿಯೂಟ ಕಾರ್ಯಕರ್ತೆಯರಿಗೆ ನೀಡಬೇಕು. ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಪ್ರಕಾರ ಆರು ತಿಂಗಳು ಹೆರಿಗೆ ಭತ್ಯೆ, ಮೆಟರ್ನಲ್ ಬೆನಿಫಿಟ್ ಲೀವ್ ನೀಡಬೇಕು. ಆಮೇಲೆ ಬಿಸಿ ಊಟ ಯೋಜನೆ ನಿರ್ವಹಣೆಯನ್ನು ಪ್ರತಿ ಶಾಲೆಗಳಲ್ಲಿ ಮುಖ್ಯ ಅಡಿಗೆಯವರಿಗೆ ಕಾರ್ಯನಿರ್ವಹಿಸಲು ನೀಡದೆ ಮುಖ್ಯ ಗುರಿಗಳು ಮುಖ್ಯ ಗುರುಗಳು ನಿರ್ವಹಿಸುತ್ತಿದ್ದು, ಇಲಾಖೆಯ ದಾಖಲಾತಿಗಳಿಗೆ ಮಾತ್ರ ಸೀಮಿತವಾಗಿದ್ದು ಮುಖ್ಯ ಅಡಿಗೆಯವರಿಗೆ ಕಾರ್ಯನಿರ್ವಹಿಸಲು ಕೊಡುತ್ತಿಲ್ಲ. ಹತ್ತು, ಕೆಲವು ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಸಂಖ್ಯೆ ಪ್ರಕಾರ ಬಿಸಿ ಊಟ ಯೋಜನೆಯ ನಿಯಮಾವಳಿ ಪ್ರಕಾರ ಎಣ್ಣೆ, ಬೇಳೆ, ಅಕ್ಕಿ, ಸಕ್ಕರೆ, ಹಾಲು ನೀಡದೆ ಕಡಿಮೆ ಪ್ರಮಾಣದಲ್ಲಿ ನೀಡಿ ಮುಖ್ಯ ಗುರುಗಳು ಉಳಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದು, ಬಡ ಮಕ್ಕಳ ಅನ್ನವನ್ನು ಕೆಲವರು ಮುಖ್ಯ ಗುರುಗಳು ಕನ್ನ ಹಾಕುತ್ತಿದ್ದು, ಕೂಡಲೇ ಕ್ರಮ ಜರುಗಿಸಿ ಬಿಸಿ ಊಟ ಯೋಜನೆ ನಿಯಮಾವಳಿ ಪ್ರಕಾರ ಮಕ್ಕಳಿಗೆ ಆಹಾರ ನೀಡಬೇಕು. ಹನ್ನೊಂದು, ಕೆಲವು ಶಾಲೆಗಳಲ್ಲಿ ಶಿಕ್ಷಕರ, ಶಾಲಾ ಸಮಿತಿ ಸದಸ್ಯರು ಅನ್ಯಾಯವನ್ನು ಖಂಡಿಸಿದ್ದರೆ ಬಿಸಿಯೂಟ ತಯಾರಕರ ಮೇಲೆ ಸುಮ್ಮನೆ ಆರೋಪಗಳನ್ನು ಹೊರಿಸಿ ಕೆಲಸದಿಂದ ತೆಗೆಯುವ ಮೇಲಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿ ಬಡ ಮಹಿಳೆಯರನ್ನು ಕೆಲಸದಿಂದ ವಜಾಗೊಳಿಸುವ ಮುಖ್ಯ ಗುರುಗಳ ಶಾಲಾಭಿವೃದ್ಧಿ ಸಮಿತಿಯ ದೌರ್ಜನ್ಯಗಳನ್ನು ನಿಲ್ಲಿಸಬೇಕು. ಹನ್ನೆರಡು, ಪ್ರತಿ ತಿಂಗಳು ಐದನೇ ತಾರೀಕಿನೊಳಗಾಗಿ ಅವರ ಖಾತೆಗೆ ವೇತನ ಜಮಾ ಮಾಡಬೇಕು ಹಾಗೂ ಶಾಲೆಗಳಲ್ಲಿ ಬಿಸಿ ಊಟ ಯೋಜನೆಯ ಕೆಲಸ ಹೊರತುಪಡಿಸಿ ಇನ್ನುಳಿದ ಕೆಲಸಗಳಿಗೆ ಅಳವಡಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು. ಹದಿಮೂರು, ಶಾಲೆಗಳಲ್ಲಿ ಬಿಸಿ ಊಟ ಯೋಜನೆ ಬರುವ ಆಹಾರ ಸಾಮಗ್ರಿಗಳು ಪ್ರತಿ ಚೀಲದಲ್ಲಿ ಪ್ರತಿ ಸಾಮಗ್ರಿಗಳು ಹತ್ತು ಕೆಜಿ ಗುತ್ತಿಗೆದಾರರು ಕಡಿಮೆ ನೀಡುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಬಿಸಿ ಊಟ ಅಕ್ಷರದಾಸೋಹ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಮೇಲಧಿಕಾರಿಗಳ ನಿರ್ಲಕ್ಷ್ಯತೆಯೋ ಅಥವಾ ಗುತ್ತಿಗೆದಾರರ ಜೊತೆ ಹೊಂದಾಣಿಕೆಯೋ ಬಡ ಮಕ್ಕಳಿಗೆ ಬರುವ ಆಹಾರ ಸಾಮಗ್ರಿಗಳು ಇಪ್ಪತ್ತು ವರ್ಷಗಳಿಂದ ಹಾಲಿನ ಪುಡಿ, ಬೇಳೆ, ಗೋಧಿ, ಅಕ್ಕಿ ಪ್ರತಿ ಚೀಲಕ್ಕೆ ಐದರಿಂದ ಹತ್ತು ಕೆಜಿ ಕಡಿಮೆ ಬರುತ್ತಿದ್ದು, ಬಡ ಮಕ್ಕಳ ಅನ್ನಕ್ಕೆ ಅಧಿಕಾರಿಗಳು ಅಥವಾ ಗುತ್ತಿಗೆದಾರರು ಕನ್ನ ಹಾಕುತ್ತಿದ್ದು, ಕೂಡಲೇ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬಡ ಮಕ್ಕಳಿಗೆ ನ್ಯಾಯ ಒದಗಿಸಿಕೊಡಬೇಕು. ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇ ಎರಡು ತಿಂಗಳ ಬೇಸಿಗೆ ರಜೆ ಸಂಬಳ ಕೂಡಲೇ ಬಿಡುಗಡೆಗೊಳಿಸಿ ಕಾರ್ಯಕರ್ತರ ಖಾತೆಗಳಿಗೆ ಸರಿಯಾದ ವಿಧಾನಗಳನ್ನ, ಅಡಿಗೆ ಮಾಡುವ ವಿಧಾನಗಳನ್ನ ಮತ್ತು ಅವ್ರಿಗಿರ್ತಕ್ಕಂಥ ಬಿಸಿ ಊಟ ಮೆನುವಲ್ ಯೋಜನೆಯ ನಿಯಮಾವಳಿಗಳನ್ನ ತಿಳಿಸುವಂತ ಕಾರ್ಯಾಗಾರಗಳನ್ನ ಈ ತಾಲೂಕಿನಲ್ಲಿ ಮಾಡಿಲ್ಲ. ಅದರ ಜೊತೆಯಲ್ಲಿ ಈಗಾಗಲೇ ಇವರಿಗೆ ವೆಪ್ರಾನ್ ಅಂತಕ್ಕಂಥದ್ದು ಮತ್ತೆ ಹಾಕೊಳ್ಳಿಕ್ಕೆ ಹಳೇದಾಗಿದೆ, ಕೊಡ್ತಾ ಇಲ್ಲ. ಇನ್ನು ಅನೇಕ ಸಮಸ್ಯೆಗಳು. ಇವತ್ತು ಶಾಲೆಗಳಲ್ಲಿ ಕೋಣೆಗಳಿಲ್ಲ, ಕೋಣೆಗಳು ಸೋರ್ತಾ ಇದ್ದಾವೆ, ಅಡಿಗೆ ಕೋಣೆಗಳು. ಅಲ್ಲಿ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಅಡಿಗೆ ಮಾಡ್ಲಿಕ್ಕೆ ನೀರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಹೇಳಿದ್ರೆ ಹೆಡ್ ಮಾಸ್ಟರ್ಗಳು ಕ್ರಮ ಕೈಗೊಳ್ತಾ ಇಲ್ಲ, ಸಂಬಂಧಪಟ್ಟವರು ಅನುದಾನ ಬರ್ಬೇಕಂತ ಹೇಳ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಾಲ್ಕು ತಿಂಗಳು ಈ ರಾಜ್ಯದಲ್ಲಿ ನಾಲ್ಕು ತಿಂಗಳು ಸಂಬಳ ಹಾಕಿಲ್ಲ.
ನಾವು ನಾಲ್ಕು ಬಾರಿ ಈ ರಾಜ್ಯದ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರನ್ನ ನಮ್ಮ ರಾಜ್ಯ ನಾಯಕರು ಭೇಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಬಿಡುಗಡೆ ಆಗಿದೆ. ಈಗ ಒಂದು ಐದು ದಿನಗಳ ಹಿಂಚೆ ಇವತ್ತು ನಾಲ್ಕು ಮೂರು ತಿಂಗಳು ಸಂಬಳ ಹಾಕಿದ್ದಾರೆ. ಅದರ ಮಧ್ಯ ಇಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನಲ್ಲಿ ಎರಡು ತಿಂಗಳು ಸಂಬಳ ಇದುವರೆಗೂ ಸಹಿತ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಕಷ್ಟದಲ್ಲಿದ್ದಾರೆ ಬಿಸಿಯೂಟ ಕಾರ್ಯಕರ್ತರು. ನಾವು ಹೋರಾಟ ಮಾಡ್ತಿದೀವಿ, ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಅನೇಕ ಬೇಡಿಕೆಗಳನ್ನು ಇಟ್ಟುಕೊಂಡು ಈ ತಾಲೂಕಿನ ಈ ಮಹಿಳೆಯರ ಸಮಸ್ಯೆಗಳನ್ನ, ಬೇಡಿಕೆಗಳನ್ನ ಈಡೇರಿಸಬೇಕು ಮತ್ತು ನಮ್ಮ ಬೇಡಿಕೆಗಳು ಸರ್ಕಾರ ಮಟ್ಟದಲ್ಲಿ ಹೊರತುಪಡಿಸಿ ಸ್ಥಳೀಯ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಇರುವಂತವನ್ನು ಸಹಿತ ಬಗೆಹರಿಸಬೇಕು ಅಂತ ಹೇಳಿ ಇವತ್ತು ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆದ್ರೆ ಯಾವ ಮನವಿಗಳನ್ನ ಪರಿಗಣಿಸದೆ ಇವತ್ತು ಬೇಜವಾಬ್ದಾರಿತನವನ್ನ ಮಾಡ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ನಮಗೆ ಸ್ವಲ್ಪ ನೋವಾಗ್ತಾ ಇದೆ. ಇನ್ನು ಶಾಲೆಗಳಲ್ಲಿ ಇವರಿಂದ ಆ ಬೇರೆ ಬೇರೆ ಕೆಲಸಗಳನ್ನ ಮಾಡಿಸುವಂತ ಪರಿಸ್ಥಿತಿ ನಡೀತಾ ಇದೆ ಮತ್ತು ಶಾಲಾ ಅವಧಿ ಮುಗಿದ ಮೇಲೇನು ಮತ್ತೆ ಹೆಚ್ಚು ಕೆಲಸವನ್ನ ಮಾಡುವಂತ ಪರಿಸ್ಥಿತಿ ನಡೀತಾ ಇದೆ. ಏನಾದ್ರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಕೆಲಸ ತೆಗಿತೀವಿ ಅಂತಕ್ಕಂಥ ಪರಿಸ್ಥಿತಿ ನಡೀತಿದೆ. ನಮ್ಮ ಕಾರ್ಯಕರ್ತೆಯರು ತಪ್ಪು ಮಾಡಿದಾಗ ಕೆಲಸದಿಂದ ತೆಗಿಲಿಕ್ಕೆ ಕಾನೂನಿದೆ, ನಾವು ವಿರೋಧ ಮಾಡೋದಿಲ್ಲ. ಕಾನೂನಿಗೆ ನಾವು ಯಾರು ದೊಡ್ಡವರಲ್ಲ. ಕಾನೂನನ್ನ ಉಲ್ಲಂಘನೆಗೊಳಿಸಿ ಮಾಡೋದು ತಪ್ಪು ಅಂತ ಹೇಳಿ ನಾವು ಭಾವಿಸ್ತಾ ಈಗಾಗಲೇ ನಮ್ಮ ಮನವಿಯನ್ನ ಮಾತಾಡ್ತಾರ ಯಾರಾದ್ರು. ಆದ್ರೆ ಊಟ ಸಮಯ ಆಗಿದೆ, ಪಾಪ ಅಧಿಕಾರಿಗಳು ಇದ್ರೋ ಇಲ್ಲ ಗೊತ್ತಿಲ್ಲ. ಆದ್ರೂ ನಾವು ಮತ್ತೆ ಲೇಟಾಗಿ ಬಂದಿದೀವಿ. ಆ
ಯಾಕೆ ಧಿಕ್ಕಾರ ಮಾಡ್ತಾರೆ ಅಡಿಗೆಯವ್ರನ್ನ?
ಯಾರು ಏನ್ ಮಾಡ್ಯಾರೆ?
ಇವರು ಸರ್ಕಾರದವರು. ಎಲ್ಲ ಅಡಿಗೆ ನೋಡಿ, ಕೆಲಸ ನೋಡಿ, ಲೇಟ್ ಐತೆ ನಮಗೆ.
ಹಾ
ಹ್ಮ್ ದಿನ ಒಂದ್ ಕೆಲಸ ಕೊಡ್ತೀರಿ, ಸಂಬಳ ಬೇಕಾದ್ರೆ ಇಲ್ಲಲ್ಲ ಯಾಕಂತ.
ವಾರದಾಗ ಎರಡ್ ಸಲ ಡೈಲಿ ತತ್ತಿ ಪುಸ್ತಕ ಬಂದತ್ತೆ.
ಬರ್ಲಿ.
ಸೋಮವಾರದಿಂದ ಶನಿವಾರ ತನಕ ತತ್ತಿ ಮುಗ್ದತ್ತು, ಒಂದೊಂದ್ ದಿನ ಬಿಡಂಗಿಲ್ಲ.
ಸುಜಾತಮ್ಮ ಒಂದೆರಡು ಮಾತು ಮಾತಾಡ.
ನೂರು ರೂಪಾಯಿ.
ವಾರದಾಗ ಎರಡ್ ಸಲ.
ಕೊಟ್ಟಿಲ್ಲ. ನಾವು ಬರೇ ನೂರು ರೂಪಾಯಿ ಕೂಲಿ ನಮಗೆ ಬರ್ತಾ ಇರೋದು. ಹೊರಗಡೆ ಹೋದ್ರೆ ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಏನ್ ಕೆಲ್ಸಕ್ಕೆ ಸೇರಿದೀವ, ಈಗ ಅದು ಒಂದು ಗೌರವದಿಂದ ನಾವು ಕೆಲಸ ಮಾಡ್ತಿದೀವಿ. ಆದ್ರೆ ಎರಡು ದಿನ ಮೊಟ್ಟೆ ಇದ್ದದ್ದು ಈಗ ಆರು ದಿನ ಮೊಟ್ಟೆ ಮಾಡಿದ್ದಾರೆ. ಅದನ್ನ ಬೇಯಿಸ್ಬೇಕು, ಮತ್ತೆ ಹಾಲು ಮಾಡ್ಬೇಕು, ರಾಗಿ ಮಾಡ್ಕೊಡ್ಬೇಕು. ಇನ್ನು ಹೆಚ್ಚು ಹೆಚ್ಚು ಕೆಲಸಗಳು ಕೊಡ್ತಾ ಇದಾರೆ ಹೊರತಾಗಿ ನಮ್ಗೆ ಯಾರು ಸಂಬಳ ನೀಡ್ತಾ ಇಲ್ಲ. ಅದೇ ನೂರು ರೂಪಾಯಿ ಕೂಲಿ ಬೀಳ್ತಾ ಇದೆ, ಇನ್ನೊಂದು ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇಲ್ಲ. ಮತ್ತೆ ಅದು ಬೇರೆ ಮತ್ತೆ ಮಧ್ಯೆ ಮಧ್ಯೆ ನಮ್ ಕೆಲಸಗಳು ಹೆವಿನೇ ಆಗ್ತಾ ಇದಾವೆ. ಆದ್ರೆ ಅಡುಗೆ ಕೋಣೆಗಳು ಸೋರ್ತಾ ಇದೆ, ಅದನ್ನ ಯಾರು ದುರಸ್ತಿನೂ ಮಾಡಿಲ್ಲ. ಮತ್ತೆ ನಮಗೆ ಪಾತ್ರೆ ಕರ್ಬಿಗಳು ಬೇಕು, ಕುಕ್ಕರ್ಗಳು ಬ್ಲಾಸ್ಟ್ ಆಗ್ತಾ ಇದಾವೆ. ಒಳ್ಳೆ ಪಾತ್ರೆ ಪರಿಕರಗಳು ಕೊಡಿಸ್ಬೇಕು. ಮತ್ತೆ ಈಗ ವೇತನವನ್ನು ಈ ಬೇಸಿಕ್ ಮಾಡಿರೋದೇ ಕೊಡ್ತಾ ಇಲ್ಲ ನಮ್ಗೆ. ಯಾಕೆ ಮಾಡಿದ್ದಾದ್ರೂ ಕೊಡ್ಬೇಕಾ? ನಾವು ಬಡ ಹೆಣ್ಮಕ್ಳು, ನಾವ್ ಎಲ್ಲಿಗೆ ಹೋಗ್ಬೇಕು? ದಿನ ಕೂಲಿ ಮಾಡಿದ್ರೆ ನೂರು ರೂಪಾಯಿ ಕೂಲಿ ಕೊಡಲ್ಲ ನಮಗೆ, ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾ ಇದಾರೆ.
ಬಾಮ್ಮ ಈ ಕಡೆ ಬಾಮ್ಮ.
ನಾವೇನಿದು ಮಾಡ್ಬೇಕು? ಆಮೇಲೆ
ಎಲ್ಲರೂ ಹಿಂದೆಲೆ ಮಾತಾಡೋದಲ್ಲ ಇದು. ಈಗ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳ ಪರವಾಗಿ ಗ್ರೇಡ್ ಟೂ ತಹಸೀಲ್ದಾರ್ ಬಂದಿದ್ದಾರೆ. ಅವರಿಗೆ ನಿಮ್ಮ ಮನವಿಯನ್ನ ಆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಮಾನ್ಯ ಮಧು ಬಂಗಾರಪ್ಪನವರಿಗೆ ಮನವಿ ನೀಡ್ತಾ ಇದ್ದೀವಿ. ಬೇಡಿಕೆಗಳನ್ನು ಇಟ್ಟುಕೊಂಡು ಒಂದು ಸೇಮ್ ಎರಡು ಮನವಿ ಇದಾವೆ. ಒಂದು ಮನವಿಯನ್ನ ತಮ್ಮೆಲ್ಲರಿಗೂ ವಿಚಾರ ತಿಳಿಲಂತೇಳಿ ಓದ್ತಾ ಇದ್ದೀನಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಮುಖಾಂತರ ತಹಸೀಲ್ದಾರ್, ಕೂಡ್ಲಿಗಿ, ವಿಜಯನಗರ ಜಿಲ್ಲೆ, ಕರ್ನಾಟಕ. ಮಾನ್ಯರೇ, ವಿಷಯ: ಬಿಸಿ ಊಟ ತಯಾರಕರಿಗೆ ಕನಿಷ್ಠ ವೇತನ ಜಾರಿಗಾಗಿ ಹಾಗೂ ಕಾಯಂಗೊಳಿಸುವಂತೆ ಬೇಸಿಗೆ ರಜೆಯ ಸಂಬಳ ಬಿಡುಗಡೆಗೊಳಿಸಿ ಪ್ರತಿ ತಿಂಗಳು ಐದನೇ ತಾರೀಕಿಗೆ ಸಂಬಳ ಪ್ರತಿ ತಿಂಗಳು ಐದನೇ ತಾರೀಕಿಗೆ ಸಂಬಳ ನೀಡುವಂತೆ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮನವಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಎಐಟಿಯುಸಿ ಸಂಯೋಜಿತ ಕೂಡ್ಲಿಗಿ ತಾಲೂಕು ಸಮಿತಿಯು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಶಾಲೆಗಳಲ್ಲಿ ಬಿಸಿಯೂಟ ತಯಾರಕರಾಗಿ ದುಡಿಯುತ್ತಿರುವ ಬಿಸಿಯೂಟ ತಯಾರಕರಿಗೆ ಇದುವರೆಗೆ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಕನಿಷ್ಠ ವೇತನ ನೀಡಿ ಕಾಯಂಗೊಳಿಸುವುದರ ಬಗ್ಗೆ ಚಿಂತನೆ ಮಾಡಿರುವುದಿಲ್ಲ. ಇವರು ಯೋಜನೆ ಹೆಸರಲ್ಲಿ ದುಡಿಯುತ್ತಾ ನಿರಂತರ ಶೋಷಣೆಗೊಳಗಾಗಿದ್ದಾರೆ. ಇವರು ಅತ್ಯಂತ ಕಡಿಮೆ ಗೌರವ ಸಂಭಾವನೆ ಪಡೆದು ಈ ಹಣದಲ್ಲಿ ಜೀವನ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟಕರವಾಗಿದೆ. ಆದ್ದರಿಂದ ರಾಜ್ಯಾದ್ಯಂತ ಬಿಸಿಯೂಟ ಯೋಜನೆಯಲ್ಲಿ ದುಡಿಯುತ್ತಿರುವ ಇವರನ್ನು ಕಾರ್ಮಿಕರೆಂದು ಪರಿಗಣಿಸಿ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತರ ಅಲಹಾಬಾದ್ ಹೈಕೋರ್ಟ್ ಆದೇಶದಂತೆ ಕನಿಷ್ಠ ವೇತನ ಜಾರಿಗೆಗೊಳಿಸಬೇಕೆಂದು ಈ ಮೂಲಕ ವಿನಂತಿಸುತ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಬಿಸಿಯೂಟ ತಯಾರಕರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇ ತಿಂಗಳು ಎರಡು ತಿಂಗಳ ಬೇಸಿಗೆ ವೇತನವನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ಹಾಗೂ ಅಡಿಗೆ ಮಾಡುವ ಸಂದರ್ಭದಲ್ಲಿ ಸುಸಜ್ಜಿತ ಅಡಿಗೆ ಸಾಮಗ್ರಿಗಳಿಲ್ಲದೆ ಕುಕ್ಕರ್ ಬ್ಲಾಸ್ಟ್ ಆಗಿ ಸಂಬಾರ್ ಪಾತ್ರೆಯೊಳಗಡೆ ಕಾರ್ಯಕರ್ತೆಯರು ಬಿದ್ದು ರಾಜ್ಯದ ಹಲವೆಡೆ ಮೃತಪಟ್ಟಿದ್ದು, ಹಾಲಿನ ಪಾತ್ರೆಯ ಒಳಗಡೆ ಗಾಯ ಕಾಯಿಸುವಾಗ ಮಕ್ಕಳು ಬಿದ್ದು ಮೃತಪಟ್ಟಿರುವ ಘಟನೆಗಳು ರಾಜ್ಯದಲ್ಲಿ ನಡೆದಿದ್ದು, ಕೆಲವು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಇದ್ದು ಅಡಿಗೆಯವರ ಸಂಖ್ಯೆ ಕಡಿಮೆ ಇದ್ದರೂ ನೇಮಕಾತಿ ಮಾಡಿಕೊಂಡಿರುವುದಿಲ್ಲ. ಸುಮಾರು ವರ್ಷಗಳ ಕಳೆದರೂ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಕಾರ್ಯಾಗಾರ ನಡೆಸದೆ ತರಬೇತಿ ನೀಡಿರುವುದಿಲ್ಲ. ಆದ್ದರಿಂದ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಕೂಡ್ಲಿಗಿ ತಾಲೂಕು ಸಮಿತಿ ಈ ಹೋರಾಟದ ಮೂಲಕ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸುತ್ತದೆ. ಬೇಡಿಕೆಗಳು: ಬಿಸಿಯೂಟ ತಯಾರಕರಿಗೆ ಕನಿಷ್ಠ ಇಪ್ಪತ್ತೊಂದು ಸಾವಿರ ವೇತನ ಜಾರಿಗೊಳಿಸಬೇಕು. ಬಿಸಿಯೂಟ ತಯಾರಕರಿಗೆ ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್ ಕೋರ್ಟು ಡಬ್ಲ್ಯೂ ಪಿ ನಂಬರ್ ತೊಂಬತ್ತೊಂಬತ್ತು ಇಪ್ಪತ್ತೇಳು ಬಾರ್ ಎರಡು ಸಾವಿರದ ಇಪ್ಪತ್ತು ಡೇಟ್ ಹದಿನೈದು ಹನ್ನೆರಡು ಇಪ್ಪತ್ತು ಆದೇಶಿಸಿರುವಂತೆ ಅವರ ಕೆಲಸವನ್ನು ಕಾಯ.